ತೆಲಂಗಾಣದಲ್ಲಿ ತೇಲಿಸಿಕೊಂಡು, ಮಲಗಾಣದಲ್ಲಿ ಹೊಗಳಿಸಿಕೊಂಡು, ಮಲಗಾಣದ ಜಡಿಶಾಂತ ಸ್ವಾಮಿಗಳ ಕಡೆಯಿಂದನೂ ಹೊಗಳಿಸ್ಕೊಂಡ್ರಂತೆ ಎನ್ನುವಂಥ ಮಾತು ಅವ್ರು ಹೇಳ್ಕೊಂಡ್ಬರ್ತಾರೆ. ಗುಡ್ಡದ ಮಹಂತ ಅವನಿಗೆ ಪರಿಪೂರ್ಣವಾದ ಆಶೀರ್ವಾದ ಮಾಡಿದ. ಅಂಥ ವಿಚಾರಗಳನ್ನು ಮಡಿವಾಳಪ್ಪನವರು ನುಡಿ ನುಡಿಗಳಲ್ಲಿ ಹೇಳಿರ್ತಕ್ಕಂಥದ್ದು. ಕಟ್ಟಕತೆಯ ಪವಾಡಗಳೆಲ್ಲ ಮಡಿವಾಳಪ್ಪನವ್ರದ್ದು ಒಂದು ಪವಾಡದ ಜೊತೆಗೆ ಒಂದು ಪದವನ್ನು ರಚನೆ ಮಾಡಿದ್ದಾರೆ. ಬರೀ ಏನೇ ಒಂದು ಯಾವ್ದಾದ್ರು ನೀರು ಒಯ್ದು ತುಪ್ಪ ಮಾಡ್ಯಾರ, ಕಲ್ಲು ಒಯ್ದು ಕಲ್ಸಕ್ರಿ ಮಾಡ್ಯಾರ ಅಂತಿಲ್ಲ ಮಡಿವಾಳಪ್ಪನವರು. ಕಾಗದ ಒಯ್ದು ನೋಟಕ್ಕೆ ಮಾಡಿದವರಲ್ಲ ಅವರು. ಮಡಿವಾಳಪ್ಪನವರು ಇದ್ದಕ್ಕಿದ್ದಂಗೆ ಸತ್ಯ ನುಡಿಯನ್ನು ನುಡಿದಿರ್ತಕ್ಕಂಥ ಒಂದು ಪುಣ್ಯದ ಕ್ಷೇತ್ರ ಇದು. ಈ ಭೂಮಿ ಕಡಕೋಳದ ಭೂಮಿ, ಕ್ರಾಂತಿಕಾರಿಯಾದಂಥ ಭೂಮಿ ಇದು, ಸತ್ಯ ಹೇಳುವಂಥ ಭೂಮಿ ಇದು. ಯಾರು ಮುಲಾಜಿಲ್ದಂಗೆ, ಯಾರು ಮುಪ್ಪತ್ತಿಲ್ದಂಗೆ ಮಾತಾಡುವಂಥ ಒಂದು ಸಾಮರ್ಥ್ಯದ ಶಕ್ತಿ ಎರಡು ಗುಡ್ಡ ಮಹಂತದಲ್ಲಿ ಮಹಂತನಲ್ಲಿ ಕಡಕೋಳದಲ್ಲಿ ಅದ ಅನ್ನುವಂಥ ಮಾತ ಎತ್ತಿ ತೋರಿಸಿದ್ದಾರೆ.